ಚಿಂಚೋಳಿಯ ತಾಲೂಕಾ ಪಂಚಾಯತ್ ಕಾರ್ಯಾಲಯದಲ್ಲಿ ಇಂದು ಚಿಂಚೋಳಿಯ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಸಭೆಯಲ್ಲಿ ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಮಾತನಾಡಿ, ಚಿಂಚೋಳಿ ತಾಲೂಕಿನಲ್ಲಿ ಕೃಷಿ ಇಲಾಖೆ ವತಿಯಿಂದ ಇಲಾಖೆಗಳ ಪ್ರಗತಿ ಪರಿಶೀಲಿಸಿದರು. ಸಾರ್ವಜನಿಕರಿಗೆ ಕಚೇರಿಗೆ ಅಲೆದಾಡಿಸದೆ ಜನರ ಕೆಲಸವನ್ನ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಬೇಸಿಗೆ ಪ್ರಾರಂಭವಾಗುತ್ತಿದ್ದು ಜನರಿಗೆ ನೀರಿನ ಸಮಸ್ಯೆ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು ಎಂದರು. ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕಾ ಪಂಚಾಯತ್ ಆಡಳಿತಾಧಿಕಾರಿಗಳಾದ ಸಮದ್ ಪಟೇಲ್, ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ತಾಲೂಕಾ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನದ ಅಧ್ಯಕ್ಷರಾದ ಬಸವರಾಜ ಮಲ್ಲಿ, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸಂತೋಷ್ ಚೌಹಾಣ್, ಡಿಎಸ್ಪಿಗಳಾದ ಸಂಗಮನಾಥ್ ಹಿರೇಮಠ್, ಸಿಪಿಐ ಕಪಿಲ್ ದೇವ್ ಮತ್ತು ಅನೇಕ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ಆದ್ರೆ ರಿಪೋರ್ಟ್ ಕೊಟ್ಟ ಡ್ರೈಯಿಂಗ್ ಆಫೀಸರ್ ಯಾರು ಅದನ್ನ ನನಗೆ ಹೇಳ್ರಿ. ನನಗೆ ಸೆಕ್ಷನ್ ಆಫೀಸರ್ ಯಾರು ಅದೇ ಹೇಳ್ತಾ ಇದ್ದೀನಿ.
ಸೆಕ್ಷನ್ ಆಫೀಸರ್ ಇರ್ತಾರೆ ಸರ್. ಸೆಕ್ಷನ್ ಆಫೀಸರ್ ಇರ್ತಾರೆ ಸರ್. ಎಡಬ್ಲ್ಯೂ ವಿಸಿಟ್ ಮಾಡ್ತಾರೆ ಸರ್ ಸೈಟಿಗೆ ಎಲ್ಲ ಕಡೆ ಸರ್.
ಎ ಡಬ್ಲ್ಯೂ ಯಾರು?
ನಾನೇ ಸರ್.
ಹ್ಯಾಂಡ್ ಓವರ್ ಮಾಡ್ಕೊಂಡಿರೋರು ಯಾರು? ಅದು ಬೇಕು ನನಗೆ.
ಇದರಲ್ಲಿ ಹೇಳಿ
ಸರ್,
ಡ್ರೈಯಿಂಗ್ ಆಫೀಸರ್ ತಾಲೂಕು ಆಫೀಸರ್ ಬೇಕಲ್ರಿ ಅದಕ್ಕ.
ಒಂದ್ ನಿಮಿಷ ಸರ್, ಸರ್, ಒಂದ್ ನಿಮಿಷ ಇರಿ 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 ಇರಿ, ಅವ್ರು ಕೊಡಿ ಅವ್ರಿಗೆ.
ಸರ್, ನಾವು ಹ್ಯಾಂಡ್ ಪಂಚಾಯತಿ ಮಾಡ್ತೀವಿ ಸರ್, ವರ್ಕ್ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳಿ.
ನಾ ಸಿಂಪಲ್ ಪಾಯಿಂಟ್ ಕೇಳ್ತಾ ಇದ್ದೀನಿ.
ಇಲ್ಲ.
ಇದು ಹ್ಯಾಂಡ್ ಓವರ್ ಮಾಡ್ಕೊಡಕ್ ಫೈನಲ್ ಅಥಾರಿಟಿ ಆಫೀಸರ್ ಯಾರು ಅನ್ನೋದು ಅದನ್ನೇ ಕೇಳ್ತಾ ಇದ್ದೀನಿ. ನಾ ಅದಕ್ಕೆ ಅವ್ರು ಬರ್ಕೋತೀನಿ.
ಸರ್, ಈಗ work work implementation sir section officer ಮಾಡ್ತಾರೆ.
ವಿಡಿಯೋ ಬರೀತಾರೆ.
ಸೆಕ್ಷನ್ ಆಫೀಸರ್ ಎ ಡಬ್ಲ್ಯೂ ನಮ್ಮ ಡಿಪಾರ್ಟ್ಮೆಂಟ್ ಇಂದ ವರ್ಕ್ ಇಂಪ್ಲಿಮೆಂಟೇಷನ್ ಆಗಿರುತ್ತೆ. ಕೆಲಸ ಫಿಸಿಕಲಿ ಏನು ಯಾವ ರೀತಿ ಏನು ಅನ್ನೋದನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಪಿ ಡಿ ಪಿ ಡಿ
ನನಗ ಸುದ್ದಿ ಹೇಳಕ್ ಬರ್ತಾ ಇದ್ದೀನಿ, ನೂರಾಟ್ ಹೇಳ್ತಾ ಇದ್ದೀನಿ ನೀವು.
ಆಯ್ತು, ಪಿ ಡಿ ಒ ಕೊಟ್ಮೇಲೆ ಯಾರು ಮಾಡ್ತಾರೆ? ಪಿ ಡಿ ಒ ಆಯ್ತು, ಹ್ಯಾಂಡಿಂಗ್ ಓವರ್ ತಗೊಂಡ್ರು ಯಾರು?
ಡಬಲ್ ಹೋಗುತ್ತೆ ಸರ್.
ಹಾ,
ಡಬಲ್ ಇಂದ ಸಿ ಹೋಗುತ್ತೆ ಸರ್.
ಸೊ ಸಿ ಒ ಸೈನ್ ಆದ್ಮೇಲೆ ಬಿಲ್ ಪೇಮೆಂಟ್ ಆಗುತ್ತೆ.
ಹೌದು ಸರ್.
ಹೇಳಿ.
ಚಿಂಚೋಳಿಯಿಂದ ಯಾರು ಆಫೀಸರ್ ಬರ್ತಾರೋ ಅದನ್ನ ಹೇಳಿ ನನಗ ಅಂತ ನಾ ಕೇಳ್ತಾ ಇದ್ದೀನಿ.
ಇಲ್ಲ ಸರ್, ಪ್ರೊಸೀಜರ್ ಹೆಂಗಿದೆ, ನೀವು ಪಿ ಡಿ ಒ ಹ್ಯಾಂಡ್ ಓವರ್ ತಗೊಂಡ್ಮೇಲೆ
ಈಗ ಅದ್ರ ಇದ್ರ ತಾಲೂಕು ಆಫೀಸರ್
ತಾಲೂಕು ಆಫೀಸರ್ ಎಡಬ್ಲ್ಯೂ ಸರ್.
ಅದ್ರಲ್ಲಿ ಯಾರು ಅಂತ ಹೇಳಿ. ಆ? ಇಷ್ಟು ಕೇಳಕ ಒಂದ್ ನಿಮಿಷನೂ ಆಗ್ತದೆ, ಒಂದ್ ಸೆಕೆಂಡ್ ಆಗ್ತದೆ ಇದು ಚರ್ಚೆ ಅದು ಇದು.
ಲೇಟ್ ಆಗ್ತಾ ಇದೆ. ಇನ್ನು ನಿಮ್ ಡಿಪಾರ್ಟ್ಮೆಂಟ್ ಇವಾಗ ನೋಡಿ, ಇವಾಗ ನೆಕ್ಸ್ಟ್ ಸಮ್ಮರ್ ಆಗ್ತಾ ಇದೆ.
ಹಾಂ ಸರ್.
ವಿಲೇಜಸ್ ತಾಂಡಗಳು ಐಡೆಂಟಿಫೈ ಮಾಡಬೇಕು, ಎಲ್ಲೆಲ್ಲಿ ನೀರಿನ ಕೊರತೆ ಆಗುತ್ತೆ ಅಂತ ಐಡೆಂಟಿಫೈ ಮಾಡಿದೀರಾ?
ಹಾಂ, ಮಾಡಿದ್ವಿ ಸರ್.
ಯಾವ್ಯಾವ ವಿಲೇಜಸ್?
ಈ ವಿಲೇಜಸ್ ಒಂದು ಒಂದು ಏಳು ವಿಲೇಜಸ್ ನಾವು ಲಿಸ್ಟ್ ಕೊಟ್ಟಿದ್ವಿ ಸರ್ ನಿನ್ನೆ. ಮ- ನಮ್ಮ ಡಿವಿಷನ್ ಕೊಟ್ಟ
ಯಾರಿಗೆ ಕೊಟ್ರಿ? ನೀವು ಇವತ್ತು ನಾವು ಮೀಟಿಂಗ್ ಅಲ್ಲಿ ಕೇಳ್ತೀವಿ ಅಂತ ನಿಮ್ಗೆ ಗೊತ್ತಿರಲಿಲ್ಲ.
ಇದೆ ಇದೆ ಸರ್.
ಮತ್ತೆ ಹೇಳಿ
ಇಲ್ಲ ಸರ್, ಇಲ್ಲ ಸರ್, ಅದು ಸ- ಒಂದು ನಿಮಿಷ.
ಎಂ ಪಿ ಎಸ್ ಇದೆ.
ಸಮಸ್ಯೆ ಉದ್ಭವ ಆಗಂತೂ ಫ್ಯೂಚರ್ ಮಾರ್ಚ್, ಏಪ್ರಿಲ್, ಮೇ ಅಂತ.
ಅದೇ ಪಾಯಿಂಟ್ ಹೇಳ್ರಿ.
ಯಲ್ಮಮನಿ ಟೂ.
ಎರಡು ಡಿಪಾರ್ಟ್ಮೆಂಟ್ ಎರಡು ಎರಡು ತಾಸು ಆದ್ರೆ ಹೆಂಗೆ?
ಯಲ್ಮಮನಿ ಯಲ್ಮಮನಿ ಟೂ ಯಲ್ಮಮನಿ ಟೂ, ಮೋನು ನಾಯಕ್ ತಂಡ, ಇವೆರಡು ಒಂದೇ ಸೋರ್ಸಿಗೆ ಇದು ಇದೆ, ಡಿಪೆಂಡ್ ಇದೆ.
ಹಾ ಹಾ ಹ್ಮ್ ಹ್ಮ್
ಈ ಪತ್ಪೂರ್ ತಾಂಡಾಸು ಆಲ್ರೆಡಿ ಸೊಲ್ಯೂಷನ್ ಮಾಡಿದ್ದೀವಿ. ಅದು ಒಂದು ನಾವು ತಗೊಂಡಿದ್ದೀವಿ.
ಆಗ್ಬೋದು, ಓಕೆ.
ಗಂಜಗಿರ ತಾಂಡ ಸರ್.
ಹ್ಮ್
ಆಮೇಲೆ ಮೋತಿ ಮುಕ್ತಾಂಡ.
ಗಂಜಗಿರ ಮೂರು ಇದೆ.
ಗಂಜಗಿರ ಊರಿಗೆ ಈಗಾಗಲೇ ಸೊಲ್ಯೂಷನ್ ಆಗಿದೆ ಸರ್. ಅದು ಸಪ್ರೇಟ್ ಒಂದು ಬೋರ್ವೆಲ್ ಮಾಡಿ.
ಸೊ ಸಮ್ಮರಲ್ಲೂ ಏನ್ ತೊಂದರೆ ಆಗಲ್ಲ.
ಈಗ ಆಗಲ್ಲ, ಆಗಲ್ಲ ಸರ್. ಈಗ ಅವ್ರಿಗೆ ಒಂದು O S T tank fifty fifty ಕೇಳಿದ್ರು ಅವ್ರಿಗೆ.
ಹ್ಮ್ ಹ್ಮ್ ತೌಸಂಡ್ ರುಪಿ.
ಏನಾದ್ರು ಸದ್ಯದಲ್ಲಿ ಏನು ಸಮಸ್ಯೆ ಇಲ್ಲ ಸರ್. ಮುಂದೆ ಫ್ಯೂಚರಲ್ಲಿ ಆಗ್ಬೋದು. ಓಪನ್ ಅಲ್ಲಿ ಸ್ವಲ್ಪ ರೆಸಿಡ್ ಇದು ಆಗಿದೆ ಸರ್.
ಹ್ಮ್
ಅಲ್ಟರ್ನೇಟ್ ಏನಾದ್ರು ಮಾಡ್ಬೇಕಂತ ಇಟ್ಕೊಂಡಿದ್ದೀವಿ. ಹೂವಿನಬಾವಿ ವಿಲೇಜು ಪ್ರತಿ ವರ್ಷ ಒಂದು ಸ್ವಲ್ಪ ಬೋರ್ವೆಲ್ ಇದು ಆಗುತ್ತೆ ಸರ್, ಗ್ಯಾಪ್ ಬರುತ್ತೆ, ಅದು ಇಟ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಎ ಡಬ್ಲ್ಯೂ ಅವ್ರು ಆಯ್ತು, ಎಲ್ಲ ಕಡೆ ವಿಸಿಟ್ ಮಾಡಿ ಇನ್ನೊಂದ್ಸಾರಿ ಪ್ರಾಕ್ಟಿಕಲಿ ನೋಡಿ ಏನ್ ಮಾಡ್ಬೋದು.
ಕಲ್ ಈ ಕಲ್ಬುರ್ಗಿ ತಂಡ ಈ ಕಲಬುರಗಿ ತಂಡನು ಆಗಿದೆ ಅಂತ ಪೂರ ಕೆಳಗಡೆ
ಸ್ಟಾರ್ಟ್ ಆಗಿದೆ. ನೀರ್ ಇರುತ್ತೆ, ಸೋರ್ಸ್ ಇರುತ್ತೆ. ಏನ್ ಪ್ರಾಬ್ಲಮ್ ಅಂದ್ರೆ pump operator pump operator correct ಆಗಿ ಮಾಡಲ್ಲ, ನಮ್ಗೆ ಫೋನ್ ಬರುತ್ತೆ ಬರುತ್ತೆ ನಾನು ಹಿಂಗ್ ಮೋಟರ್ ಸುತ್ತಿದೇನಾ, ನೀರ್ ಬರ್ತಿಲ್ಲ ಅಂತ ಹೇಳಿಲ್ಲ ಸರ್. ಪಂಪ್ ಆಪರೇಟರ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಇದೇನು ಹೊಸ ಪ್ರಾಬ್ಲಮ್?
ಸರ್, ಕೆಲವೊಂದು ಈಗ
ಏನಿದು ಹೊಸ ಪ್ರಾಬ್ಲಮ್ ಇದು? ಅದೇ ಪಂಪ್ ಆಪರೇಟರ್ ನೀರೆಲ್ಲ ಇರುತ್ತೆ.
ತಗೊಂಡು ನಮ್ಮಲ್ಲಿ ಇರುವಂತಹ ಯೋಜನೆಗಳ ಕುರಿತು ಈಗ ಮಾಹಿತಿ ಕೊರತೆ ಇದೆ ಅಂತ ಎಂ ಎಲ್ ಎ ಸಾಹೇಬ್ ಹೇಳ್ತಾರಲ್ಲ, ಡಿಸ್ಬರ್ಸ್ಮೆಂಟ್ ಮಾಡೋ ಸಲುವಾಗಿ ಈಗ ನಾವು ವಿಲೇಜ್ ವೈಸ್ ಕ್ಯಾಂಪೇನ್ ಮಾಡ್ತಿರಲ್ಲ, ಸೀಡ್ ಟ್ರೀಟ್ಮೆಂಟ್ ಕ್ಯಾಂಪೇನ್. ಅವಾಗ ಸಾಹೇಬ್ರಿಗೆ ಸಾಹೇಬ್ರಿಗೂ ಕರೆಸಿ ಪ್ರೋಗ್ರಾಮ್ ನಲ್ಲಿ ಈ ಪಂಚಾಯತಿ ವೈಸ್ ಏನ್ ಮಾಡ್ತೀವಿ ಸರ್, ನಾವು ಬಿತ್ತೋದಕ್ಕಿಂತ ಮೊದಲೇನೆ ಅವಾಗ ಬೀಜೋಪಚಾರ ಆಂದೋಲನ ಅಂತ ಮಾಡ್ತೀವಿ ಸರ್. ಪ್ರತಿಯೊಂದು ಪಂಚಾಯತಿಗೆ ಹೋಗಿ ನಮ್ಮ ಕೃಷಿ ವಿಜ್ಞಾನಿಗಳು, ಕೃಷಿ ಇಲಾಖೆ ಅಧಿಕಾರಿಗಳು ಯಾವ ಬೀಜ ಬಳಸಬೇಕು, ಯಾವ ತಳಿ ಬಳಸಬೇಕು, ಅಂತರ್ ಬೇಸಾಯ ಯಾವ್ದು ಮಾಡಬೇಕು, ಅಂದ್ರೆ ಅಂತರ್ ಬೆಳೆ ಯಾವ್ದು ಬೆಳಿಬೇಕು, ಮತ್ತೆ ಬೀಜ, ರಸಗೊಬ್ಬರ, ಈ ನ್ಯಾನೋ ಯೂರಿಯಾ ತಾವು ಹೇಳಿದ್ರಲ್ಲ ಸರ್, ಒಳ್ಳೆ technology nano urea, nano D A P ಅನ್ನ ಬಳಸೋದು ಸಹಿತ ನಾವು ಕೃಷಿ ಇಲಾಖೆಯಿಂದ ಅವೇರ್ನೆಸ್ ಮಾಡ್ತಾ ಇದೀವಿ ಸರ್. ಅದು ಇನ್ ಮಂತ್ ಆಫ್ ಮೇ ಆಗುತ್ತೆ ಸರ್ ಜನರಲಿ, ಯಾಕಂದ್ರೆ ಜೂನ್.
ರೀಸೆಂಟ್ಲಿ ಸರ್, ಈಗ ಅದು ಎಲ್ಲ ಡಿ ಸಿ ಆಫೀಸರ್ ಇನ್ನೊಂದು ಸ್ವಲ್ಪ ಉಳಿತಾವ ಸರ್,
ಇವಾಗ ಎಂ ಎಲ್ ಎ ಲ್ಯಾಡ್ ಆಗಲಿ, ಎಂ ಪಿ ಲ್ಯಾಡ್ ಆಗಲಿ, ಕೆಲಸ ನೋಡ್ಬಿಟ್ಟು ಬಿಲ್ ಆದ್ಮೇಲೆ ಬೇಗ ಪೇಮೆಂಟ್ ಮಾಡ್ಬಿಡು.
ಸರ್. ಹಾ ಸರ್, ಅದೇ ಅದೇ ಸರ್, ಅದೇನೆ ಹೇಳಿದಾರೆ ಸರ್.
ನಿನ್ನೆ ಎಂ ಪಿ ಅವರು ಹೇಳಿದಾರಂತಲ್ಲ, ನಿನ್ನೆ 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 ನಿಮ್ಗೆ ಹೇಳಿದಾರಂತಲ್ಲ, ಯಾರು ನಿಮ್ ಡಬ್ಲ್ಯೂ ಇದ್ರ ಯಾರಿದ್ರು ಡಬ್ಲ್ಯೂ ಅವ್ರು ಹೇಳಿದಾರಂತಲ್ಲ ನಿಮ್ಗೆ, M P M M L A ಬೇಗ ಕ್ಲಿಯರ್ ಮಾಡಿ ಅಂತ.
ಹಾ, ಹೇಳಿದ್ರು ಸರ್. ಎಲ್ಲಿ ಡಬ್ಲ್ಯೂ ಇದೆ ಸರ್. ಹಾ, ಹೇಳಿದ್ದಾರೆ ಬೇಕಾ ಸರ್? ಇಲ್ಲ ಸರ್, ಈಗ ನಮ್ಮಲ್ಲಿ ನಲ್ವತ್ತೇಳು, ನಲ್ವತ್ತೆಂಟು, ಐವತ್ತು ಅಂತ ವರ್ಕ್ ಇದ್ದು ಸರ್. ಅವು ಬಂದು ಈಗ ಐದೈದು ಅದೇ ಸರ್, ಅಲ್ಲೇ ಸರ್.
ಪ್ರಾಬ್ಲಮ್ ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿದೆ, ಪ್ರಗತಿ ಅಂತ ಅಂದ್ರೆ ಪೆಂಡಿಂಗ್ ಅಲ್ಲ.
ಅದಂದ್ರೆ ಸರ್, ಅಲ್ಲಿ ಯಾವ್ದು ಪೆಂಡಿಂಗ್ ಫಸ್ಟ್ ಬಿಲ್ ಹೋಗಿರುತ್ತೆ ಸರ್, ಇಲ್ಲಿ ಹೋಗಿರುತ್ತೆ.
ಅದೇ ರೀ, ಅದು ಸೆಕ್ಷನ್ ಆಫೀಸ್ ಯಾಕೆ ಇಲ್ಲ ಆಗ್ತಾ ಇದೆ
ಹಾ ಸರ್. ಇಲ್ಲ, ಸೆಕ್ಷನ್ ಆಫೀಸರ್ ಅದಕ್ಕೆ ಕರ್ಸಿದೀನಿ ಸರ್, ಬಂದಿದ್ದಾರೆ. ನಾನು ಏನಿಲ್ಲ ಅಂದ್ರೆ ತಿಂಗಳಲ್ಲಿ ಎರಡು ಅಥವಾ ಮೂರು ಸಲ ರಿವಿಷನ್ ಮಾಡ್ತೀನಿ ಸರ್ ಇದಕ್ಕೆ. ಅದಕ್ಕೆ ಮತ್ತೆ ಅವ್ರ ಜೊತೆ ಮಾತಾಡಿದ್ದೀನಿ ಸರ್ ನಾನು. ಸರ್, ಈ ತರ ಆಗ್ತದೆ ಅಂದ್ರೆ ಅವ್ರು.
ನಮ್ದು ಈ ತರನೇ ಒಂದ್ ಮೂರ್ ನಾಲ್ಕು ಬಜೆಟ್ ಲ್ಯಾಪ್ಸ್ ಆಯ್ತು, ಹೋಯ್ತು, ದುಡ್ಡೇ ಹೋಯ್ತು.
ಹಾ ಸರ್, ಆಗ್ತದೆ ಸರ್. ಅದೇ ಸರ್, ನಾನು ಬಂದು ಹಿಡಿದ್ರೆ ಸರ್, ಇದು
ಅದು ಎಲ್ಲ ಟೆಂಪರ್ ಇಟ್ಟಿದ್ರಿ.
ಕಳ್ಸಿದ್ರು ಸರ್. ಡಿವಿಷನ್ ಕಮಿಷನ್ಗೆ ಹೋಗತ್ತೆ ಹೋಗತ್ತೆ ಹಾ ಸರ್.
ಡಿವಿಷನ್ ಪ್ರಾಬ್ಲಮ್ ಇದೆಯಲ್ಲ, ಮತ್ತೆ ಯಾವ ಮನುಷ್ಯ ಅದು?
ಆ ಡಿವಿಷನ್ ಇಂದ ಮೊನ್ನೆ ಎಂ ಬಿ
ಅಕೌಂಟ್ ಆಫೀಸರ
ಇಲ್ಲ ಇಲ್ಲ ಸರ್, ಡೈಲಿ ವೇಜಸ್ ವರ್ಕ್ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ ಅಲ್ಲಿ ಸರ್. ಈಗ ಅದೇ ಸರ್, ಈಗ ಮಾಡಿದ್ಮೇಲೆ ಏನಾಯ್ತು ಸರ್, ಎಲ್ಲ ಎಂ ಬಿಗಳು ತಗೊಂಡು ನಾವೇ ಡಿ ಸಿ ಆಫೀಸ್ ಹೋಗಿದ್ದೀವಿ ಸರ್.
ಅವ್ರಿಗೆ ಕಂಪ್ಲೀಟ್ ಮಾಡ್ಬೇಕು.
ಹೋಗಿ ಅಲ್ಲಿ ಕೂತು ವೆರಿಫಿಕೇಶನ್ ಮಾಡಿಸಿ ಕ್ಲೋಸ್ ಮಾಡ್ತಾ ಇದೀವಿ ಸರ್. ಈಗ ಎರಡು ಮೂರು ದಿವಸ ಸರ್ ಅದೇ ಪ್ರೊಸೆಸ್ ಇದೆ ಸರ್. ಅದು ಕ್ಲೋಸ್ ಆಗ್ತದೆ ಸರ್. ಏನ್ ಸರ್?
ಹಾ ಸರ್, ಅಲ್ಲಿ ಅಲ್ಲಿ ಏನಾಗ್ತದೆ ಸರ್, ಅದು ಇದಾಗಿ ಕಮಿಷನರ್ ಹೋಗ್ತದೆ ಸರ್, ಕಮಿಷನರ್.
ಜೀವ super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.